ನಾನ್ ಹೇಳೋದನ್ನ ಚೆನ್ನಾಗ್ ಕೇಳ್ಕೊಳಿ. ಈ ವಿಷ್ಯ ಮಾತ್ರ ನನ್ ಗಂಡಂಗೆ ಯಾವ್ ಕಾರಣಕ್ಕೂ ಗೊತ್ತೇ ಆಗ್ಬಾರ್ದು. ಅವ್ರಿಗ್ ಮಾತ್ರ ಇದ್ ಗೊತ್ತಾದ್ರೆ ಆಮೇಲ್ ನಾವ್ ಅಂದ್ಕೊಂಡಿದ್ದು ನಡ್ಯೋದೇ ಇಲ್ಲ.
ಓಕೆ ರೀ, ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ನಿಮ್ಮ ಗಂಡನಿಗೆ ಮಾತ್ರ ಅಲ್ಲ, ಬೇರೆ ಯಾರಿಗೂ ಈ ವಿಷಯ ಗೊತ್ತಾಗಲ್ಲ. ನಾನು ಹೇಳಿದ್ರೆ ತಾನೇ ಹೊರಗೆ ಗೊತ್ತಾಗೋದು, ನಾನು ಬಾಯಿನೇ ತೆಗೆಯಲ್ಲ, ಓಕೆನಾ?
ಹ್ಮ್, ನನಿಗ್ ಅದು ಸಾಕು ರೀ. ಇನ್ನೂ ಎರಡ್ದಿನ ಮಾತ್ರನೇ ಇದೆ. ಅಷ್ಟ್ರ್ ತನ್ಕ ಗೊತ್ತಾಗ್ದೇ ಇರೋ ಹಾಗ್ ನೋಡ್ಕೊಳಿ.
ಓಕೆ, ಹೇಳಿದ್ರಲ್ವಾ, ಈ ವಿಷಯ ತಿಳಿದೇ ನಾನು ನೋಡ್ಕೊತೀನಿ.
ಹ್ಮ್.
ನೀವು ಅದೇ ರೀತಿ ಯಾರಿಗೂ ಗೊತ್ತಾಗಲ್ಲ ಅಂತ ನೋಡ್ಕೊಳ್ಳಿ. ಹೌದು, ಯಾವ ಡೇಟ್ ಬರುತ್ತೆ? ಸೆವೆಂತ್ ತಾನೇ?
ಹೌದು ರೀ, ನಾಡಿದ್ದು. ಹೇಳಿದ್ದನ್ನ ನೆನ್ಪಲ್ಲಿಟ್ಕೊಳಿ. ನಾವಿಬ್ರೂ ಈ ಥರ ಪ್ಲಾನ್ ಮಾಡ್ಕೊಂಡಿರೋದು ನನ್ ಗಂಡನಿಗೆ ಮಾತ್ರ ಗೊತ್ತೇ ಆಗ್ಬಾರ್ದು.
ಅಯ್ಯೋ, ಅದನ್ನ ನಾನು ನೋಡ್ಕೊತೀನಿ ಅಂತ ಹೇಳಿದ್ನಲ್ವಾ, ನೀವು ಅದ್ರ ಬಗ್ಗೆ ಮರ್ತ್ಬಿಡಿ. ನೀವೇನಕ್ಕೆ ಚಿಕ್ಕ ಹುಡುಗರ ಥರ ಭಯಪಡ್ತಾ ಇದ್ದೀರಾ?
ಹ್ಞೂ ಹ್ಞೂ
ಅನುಮಾನ ಬರತ್ತಾ ಅಂತ ಹೆದ್ರಿಕೆ ಆಗ್ತಾ ಇದೆ ರೀ.
ಅವರಿಗೆ ನನ್ನ ಮೇಲೆ ಯಾವುದೇ ರೀತಿ ಡೌಟ್ ಬರಲ್ಲ.
ಅದೆಲ್ಲ ಸರಿನೇ.
ನಾವು ಪ್ಲಾನ್ ಮಾಡಿದ ಥರ ನಡ್ಕೊಳೋಣ.
ಅಯ್ಯೋ, ನಾವ್ ಅಂದ್ಕೊಂಡಿದ್ದು ನಡ್ಯಕ್ಕೆ ಇನ್ನೂ ನಲ್ವತ್ತೆಂಟು ಗಂಟೆ ಕಾಲನೇ ಇದೆ. ನನಗ್ ತುಂಬಾ ಟೆನ್ಷನ್ ಆಗಿದೆ ರೀ.
ಛೇ, ನಾನು ಇಲ್ದಿರೋ ಸಮಯ ನನ್ನ ಫ್ರೆಂಡ್ ನಮ್ಮ ಮನೆಗೆ ಕರ್ಕೊಂಡು ಬಂದು ಜಾಲಿಯಾಗಿದ್ದಾಳ.
ಯಾಕ್ರೀ ಈ ಥರ ನಗಾಡ್ತಾ ಇದೀರ?
ಇವರಿಬ್ಬರು ಸೇರಿ ನನಗಿಷ್ಟೊಂದು ದೊಡ್ಡ ದ್ರೋಹ ಮಾಡ್ತಾ ಇದ್ದಾರಾ? ಇವರಿಬ್ಬರು ನಗ್ನಗ್ತಾ ಮಾತಾಡೋದು ನೋಡಿದ್ರೆ ಏನೋ ದೊಡ್ಡ ಪ್ಲಾನ್ ಆಗ್ತಾ ಇದ್ದಾರೆ ಅನಿಸುತ್ತೆ. ನಾನು ಡೈಲಿ ಆಫೀಸ್ಗೆ ಹೋದ್ಮೇಲೆ ಇವ್ರು ಇದೇ ರೀತಿ ಮನೇಲಿ ಕೂತ್ಕೊಂಡು ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಇವರಿಬ್ಬರು ನಾವು ಸುಮ್ಮನೆ ಬಿಡಬಾರ್ದು, ಇವ್ರಿಗೊಂದು ಪಾಠ ಕಲಿಸ್ಬೇಕು. ನನಗೆ ಇಬ್ಬರು ದ್ರೋಹ ಮಾಡ್ತಾ ಇದ್ದೀರಲ್ಲ, ಇವತ್ತು ನಿಮ್ಮಿಬ್ಬರು ನಾನು ಸುಮ್ಮನೆ ಬಿಡೋದಿಲ್ಲ.
ಏನ್ರಿ ಅಷ್ಟ್ರೊಳಗೇ ಆಫೀಸಿಂದ ಬಂದ್ಬಿಟ್ರಾ?
ಏನೇ ಏನಲೇ, ಎಷ್ಟು ದಿವಸದಿಂದ ಈ ಕರ್ಮ ನಡೀತದೆ?
ಏನ್ ಮಾತಾಡ್ತಾ ಇದೀರ ನೀವು? ಅಲ್ಲ, ಸಡನ್ನಾಗ್ ನಿಮ್ಗೇನಾಯ್ತು?
ಹಾಂ, ಏನೇ ನಾನು ಹೇಳೋದು ಅರ್ಥ ಆಗ್ತಾ ಇಲ್ವಾ ನಿನಗೆ? ಏನೋ ಒಳ್ಳೆಯವಳ ಥರ ಆ್ಯಕ್ಟ್ ಮಾಡ್ತಾ ಇದೆಯಾ? ನಾನು ಡೈಲಿ ಆಫೀಸ್ಗೆ ಹೋದ್ಮೇಲೆ ಇವ್ ನಮ್ಮ ಮನೆಗೆ ಬರಕ್ಕೆ ಹೇಳ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೆಯಾ?
ಹ್ಮ್.
ನಾನು ಇವಾಗ ಸಡನ್ನಾಗಿ ಬಂದಿದ ತಕ್ಷಣ ಏನೂ ಗೊತ್ತಿಲ್ಲದಿರೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ? ಭಲೇ ಭಲೇ. ಏನಲೇ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತೇಳಿ ನಂಬಿ ಮನೆಯೊಳಗೆ ಬಿಟ್ಟಿದ್ದಕ್ಕೆ ನನಗೆ ದ್ರೋಹ ಮಾಡ್ತಿದ್ಯಲ್ಲ ನೀನು. ಅದಿರಲಿ, ಹಿಂಗೆ ಕಂಟಿನ್ಯೂ ಮಾಡ್ತಾ ಇದೆಯಾ ಇಲ್ಲ ಎಲ್ಲಾದರೂ ಓಡೋಗೋ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಇಲ್ನೋಡ್ರಿ, ಏನ್ರಿ ಇದೆಲ್ಲ? ಅಲ್ಲ, ನಿಮ್ಗ್ ಏನಾಯ್ತು? ಏನೂ ಸರ್ಯಾಗ್ ತಿಳ್ಕೊಳ್ದೇ ಈ ಥರ ಎಲ್ಲ ಮಾತಾಡೋದ್ಬೇಡ.
ಇಲ್ಲಿ ನೋಡೆ, ನೀನು ಇಷ್ಟೊತ್ತು ಮಾತಾಡಿದ್ದಲ್ಲ ನಾನು ಹೊರಗಡೆ ನಿಂತ್ಕೊಂಡು ಪೂರ್ತಿಯಾಗಿ ಕೇಳ್ಬಿಟ್ಟೆ.
ಲೇಯ್, ಇಲ್ಲೇನು ನಡೀತಂತ ಸ್ವಲ್ಪ ತಿಳ್ಕೊಂಡು ಮಾತಾಡ್ಕಣೋ.
ಇನ್ನೂ ಏನೋ ಗೊತ್ತಾಗಬೇಕಾಗಿರೋದು. ಇಷ್ಟು ದಿವಸ ನಿಮ್ಮಿಬ್ಬರೊಳಗಿರೋ ಸಂಬಂಧ ಎಲ್ಲ ಬಂಡವಾಳನ ಆಚೆ ಬಂದ್ಬಿಡ್ತು ಕಣೋ. ನಾನೇ ಎಲ್ಲ ಕೇಳ್ಬಿಟ್ಟನಲ್ಲ.
ಓಕೆ, ನಾವು ಮಾತಾಡ್ತಿರೋದೆಲ್ಲಾನು ನೀವು ಹೊರಗಡೆ ನಿಂತ್ಕೊಂಡು ಕೇಳಿದೆ ಅಲ್ವಾ? ನಾವಿಬ್ಬರೂ ಏನು ಮಾತಾಡಿದೀವಿ ಅಂತ ಸ್ವಲ್ಪ ಹೇಳು.
ಯಾಕೆ ನನಗೇನು ಕೇಳಿಲ್ಲ ಅನ್ಕೊಂಡ? ನೀನೇನಂದ್ರೆ ಈ ವಿಷಯ ನನ್ನ ಗಂಡನ್ಗೆ ಗೊತ್ತಿಲ್ದಿರ ನೋಡ್ಕೋಬೇಕಂತ ಹೇಳೋದು, ಇವನೇನಂದ್ರೆ ನಾನಿದ್ದೀನಲ್ಲ ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳೋದು, ಈ ಎಲ್ಲ ಮಾತು ನಾನು ಕೇಳಿದೆ.
ಅಯ್ಯೋ ಅಯ್ಯೋ, ಇವನ್ನೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಅವನಿಗೆ ನೀವೇ ಹೇಳಿ.
ಇಲ್ನೋಡ್ರಿ, ನಾಡಿದ್ದು ನಿಮ್ ಬರ್ತ್‌ಡೇ ಬರ್ತಾ ಇದ್ಯಲ್ಲ, ಆವತ್ತ್ ನಿಮ್ಗೊಂದ್ ಗಿಫ್ಟ್ ಕೊಟ್ಟು ಸರ್ಪ್ರೈಸ್ ಕೊಡಣ ಅಂತ ಯೋಚ್ನೆ ಮಾಡಿಟ್ಟೆ.
ಹ್ಞೂ
ನಿಮ್ ಬರ್ತ್‌ಡೇಗೊಂದು ಗೋಲ್ಡ್ ಬ್ರೇಸ್ಲೆಟ್ ಗಿಫ್ಟ್ ಕೊಟ್ರೆ ಚೆನ್ನಾಗಿರತ್ತೆ ಅನ್ಕೊಂಡೆ. ನನ್ಹತ್ರ ಚೂರ್ ದುಡ್ಡು ಕಡ್ಮೆ ಇರೋದ್ರಿಂದ ಇಂಟ್ರೆಸ್ಟಿಗೆ ನಿಮ್ ಫ್ರೆಂಡತ್ರ ಸಾಲ ಸ್ವಲ್ಪ ಕೇಳಿದ್ದೆ, ಅವ್ರು ದುಡ್ಡ್ ತಂದು ಕೊಟ್ರು.
ಹ್ಞೂ
ಅವ್ರ್ ಕೊಟ್ಟ್ ದುಡ್ಡನ್ನಿಟ್ಟು ಬ್ರೇಸ್ಲೆಟ್ಟೂ ತಗೊಂಡೆ ರೀ. ನಮ್ ಪ್ಲಾನೆಲ್ಲ ನಿಮಿಗ್ ಗೊತ್ತಾದ್ರೆ ಸರ್ಪ್ರೈಸಾಗಿರಲ್ಲ ಅನ್ಕೊಂಡು ನಿಮಿಗ್ ಗೊತ್ತಾಗ್ದೇ ನೋಡ್ಕೋಬೇಕೂಂತ ಇಬ್ರೂ ಮಾತಾಡ್ಕೊತಾ ಇದ್ವಿ.
ಹ್ಞೂ ಹೌದಾ? ಹಾಗಾದರೆ ನೀವು ಈಸ್ಕೊಂಡಿರೋ ಬ್ರೇಸ್ಲೆಟ್ ಎಲ್ಲಿ?
ಸ್ವಲ್ಪ ತಾಳಿ, ಒಳಗೇ ಇದೆ, ತೋರಿಸ್ತೀನ್ ನಾನು.
ಹ್ಞೂ
ಇದೇ ನಾನ್ ತಗೊಂಡಿದ್ ಬ್ರೇಸ್ಲೆಟ್ಟು.
ಅ, ಅಯ್ಯಯ್ಯೋ, ನಿಮ್ಮ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಿದ್ದ ಮಾತೆಲ್ಲ ಮಾತಾಡ್ಬಿಟ್ಟೆ.
ಯಾವಾಗ್ಲೂ ಏನೇ ವಿಷ್ಯ ಇದ್ರೂ ಪೂರ್ತಿಯಾಗ್ ತಿಳ್ಕೊಂಡು ಆಮೇಲ್ ಮಾತಾಡಿ, ಆಯ್ತಾ? ಪೂರ್ತಿಯಾಗಿ ಯಾವ್ದೂ ತಿಳಿದೇ ಬಾಯಿಗ್ ಬಂದಾಗೆಲ್ಲ ಮಾತಾಡ್ಬಾರ್ದು.
ಸಾರಿ ಬುಜ್ಜಿಮ್ಮ, ನಾನೇನೋ ಗೊತ್ತಿಲ್ದಿರ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡು.
ಏನೋ ನಿನ್ ದುಡುಕ್ ಬುದ್ಧಿಯಿಂದ ನನ್ನನ್ನು ನಿನ್ನ ಹೆಂಡ್ತಿನ ಸೇರಿಸಿ ಡೌಟ್ ಪಟ್ಟೆ ಅಲ್ವಾ ನೀನು? ಛೇ!
ಏ ಮಗ, ಸಾರಿ ಕಣೋ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.